Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಬಹಳಷ್ಟು ಕಡುಬಡತನದಲ್ಲಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಅವ್ರು ಹೇಳ್ತಾರೆ, ಸರ್ ಒಂದು ರೊಟ್ಟಿಯಲ್ಲಿ ಅರ್ಧ ರೊಟ್ಟಿ ನಮಗೆ ಸಿಕ್ಕರೂ ಕೂಡ ಪುಣ್ಯ ಇತ್ತು ಆ ಟೈಮಲ್ಲಿ. ಅಷ್ಟು ಕಡುಬಡತನದಲ್ಲಿ ಓದಿರ್ತಕ್ಕಂಥ ವ್ಯಕ್ತಿ ಇವತ್ತು ನನಗೆ ಈ ಹೊಟ್ಟೆ ಹಸುವು ಅಂತ ಅಂತ ಬಂದಾಗ ಯಾವ ಅನ್ನ ಕೊಟ್ಟರು ಭಾಳಷ್ಟು ರುಚಿ ಇರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹಸಿದ ಅನ್ನ ಕೊಟ್ಟರು ಕೂಡ ಒಳ್ಳೆ ರುಚಿ ಇರುತ್ತೆ. ಆ ಹೊಟ್ಟೆ ಹಸುವಿಗೆ ಈ ವ್ಯಕ್ತಿ ಹುಡುಕಿದ್ದು ಏನೋ ಒಂದಿಷ್ಟು ಜಾಬಲ್ಲ, ಏನೋ ಒಂದಿಷ್ಟು ಫ್ಯಾಕ್ಟ್ರಿ ಮಾಡಬೇಕಲ್ಲ, ಏನೋ ಒಂದಿಷ್ಟು ಕಿರಾಣಿ ಅಂಗಡಿ ಮಾಡಿಬಿಡೋಣ ಅಂತಲ್ಲ. ಬಹುಶಃ ಬರಿಗೈಯಲ್ಲಿ ಬರೀ ಜೋಬಲ್ಲಿ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ಬೇಕಂತ ಮನಸ್ಸಲ್ಲಿ ಇಟ್ಕೊಂಡು ಒಂದು ಸಂಸ್ಥೆ ಪ್ರಾರಂಭ ಮಾಡಿದರು. ಈ ವ್ಯಕ್ತಿ ಅವ್ವ ಅನ್ನೋ ಹೆಸರಲ್ಲಿ ಸಂಸ್ಥೆನ ಮಾಡಿ ಮೊಟ್ಟ ಮೊದಲನೇ ಬಾರಿಗೆ ಬರಿಗೈಯಲ್ಲಿ ಸಂಸ್ಥೆಯನ್ನು ಮಾಡಿ ಅದರಲ್ಲಿ ಸೇವೆ ಮಾಡಿದರು. ಅಷ್ಟೇ ಅಲ್ಲ, ಒಂದು ರಂಗ ಕಲಾವಿದರು ಕೂಡ, ಹಾಗೆ ಸಾಹಿತಿ ಬರಹಗಾರರು ಕೂಡ, ಹಾಗೆ ಅನೇಕ ನಾಟಕಗಳನ್ನು ರಚಿಸ್ತಕ್ಕಂಥ ವ್ಯಕ್ತಿ ಇವತ್ತು.
ನಾವು ಇಲ್ಲೇ ಇರ್ತಾರೆ ಸರ್ ಅವ್ರು ನಮ್ಮ ಜೊತೇಲೆ.
ಹ್ಞೂ
ಹ್ಞೂ ನಾವು ಕರೆದಾಗೆಲ್ಲ ಬಂದು ಕೇಳಿ ಹೋಗ್ತಾರೆ.
ಹಾಂ ಎಲ್ಲಿ ಮನೆ ಅವ್ರದಮ್ಮ?
ಹ್ಞೂ ಮೇಲೆ ಇರ್ತಾರೆ ಸರ್, ಇಲ್ಲೇ ಮೇಲೆ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಞೂ.
ಹ್ಞೂ ಎಲ್ಲ ಮಕ್ಕಳ ಜೊತೆಗೆ ಅವರು ಇರ್ತಾರೆ, ಫ್ಯಾಮಿಲಿ ಇರ್ತೈತೆ ಸರ್.
ನಾನು ಬಂದಾಗ ಫಸ್ಟ್ ನಾನು ಅಂದ್ಕೊಂಡು ಬಂದಿದ್ದು ಅದೇನೆ, ಎಲ್ಲಿ ಎಲ್ಲರನ್ನೂ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟಿದ್ದಾರೆ, ಎಲ್ಲರೂ ಅವ್ರ ಪಾಡಿಗೆ ಅವ್ರ ಕೆಲಸಗಳು ಮಾಡ್ಕೋತಾರೆ. ಬೆಳಗ್ಗೆ ಎದ್ದಾಗಿಂದ ನೈಟ್ ಮಲ್ಗೋವರೆಗೂ ಅವ್ರಿಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ಅಷ್ಟೇ ಕೇಳ್ತಾರೆ, ಅದರ್ವೈಸ್ ಏನೂ ಪ್ರಾಬ್ಲಮ್ ಇಲ್ಲ.
ನನ್ನ ಮಿಸ್ ಭುವನ್. ನಾನು ವಿಶ್ವಚೇತನ ಅಂಧ ಮಕ್ಕಳ ಶಾಲೆಯಲ್ಲಿ ಓದುತ್ತೇನೆ. ನಾನು ಈಗ ಭಾರತದ ಉಪರಾಷ್ಟ್ರಪತಿಗಳನ್ನು ಹೇಳುತ್ತೇನೆ. Doctor Sarvepalli Radhakrishnan, doctor Zakir Hussain, Varahagiri Venkatagiri, Gopala Swarup Pathak, B D Jatti, M Hidayatullah, R Venkataraman, Shankar Dayal Sharma, K R Narayanan, Krishnakant, Bhairon Singh Shekhawat, Mohammad Hamid Ansari, M Venkaiah Naidu, Jagdeep Dhankhar. ನಾನು ವಿಶ್ವಚೇತನ ಅಂಧ ಮಕ್ಕಳ ಶಾಲೆಯಲ್ಲಿ ಓದುತ್ತೇನೆ. ನಾನು ಈಗ ನಮ್ಮ ಭಾರತದ ರಾಷ್ಟ್ರಪತಿಗಳನ್ನು ಹೇಳುತ್ತೇನೆ. Doctor Rajendra Prasad, doctor Sarvepalli Radhakrishnan, doctor Zakir Hussain, Varahagiri Venkatagiri, Fakhruddin Ali Ahmed, Neelam Sanjiva Reddy, Giani Zail Singh, Ramaswamy Venkataraman, doctor Shankar Dayal Sharma, doctor K R Narayan, A P J Abdul Kalam, Pratibha Patil, Pranab Mukherjee, Ramnath Kovind, Draupadi Murmu. ನಾನೀಗ ಖಂಡಗಳನ್ನು ಹೇಳುತ್ತೇನೆ. Africa, Antarctic, Asia, Europe, Australia, ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ.
ಅಂದರೆ ಮಕ್ಕಳಿಗೆ ಏನೇನು ನೀವು ಇಲ್ಲಿ ಹೇಳ್ಕೊಡ್ತಾ ಇದ್ರಿ?
ಮಕ್ಕಳಿಗೆ ನಾವು ಒಂದರಿಂದ ಏಳನೇ ತರಗತಿವರೆಗೂ ಇದು ಇದೆ ಸರ್. ಇದು ಇಲ್ಲಿ ಒಂದರಿಂದ ಏಳನೇ ತರಗತಿಯಲ್ಲಿ ಗಣಿತ, ಬ್ರೈಲು,
ಹ್ಞೂ ಹ್ಞೂ ಹ್ಞೂ
ಕನ್ನಡ, ಸಮಾಜ ವಿಜ್ಞಾನ, ಆಲ್ಮೋಸ್ಟ್ ಎಲ್ಲ ವಿಷಯಗಳನ್ನ ನಾವು ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹೇಳ್ತೀರಿ.
ಅವ್ರ ಬಗ್ಗೆ ಹೇಳೋದಾದರೆ ಪದಗಳೇ ಇಲ್ಲ ಸರ್. ಯಾಕಂದರೆ ಇಷ್ಟು ಜನರನ್ನ ಮತ್ತು ನಮ್ಮನ್ನೆಲ್ಲ ನೋಡ್ಕೋಬೇಕು ಅಂತ ಅಂದರೆ ನಮ್ಮ ನಮ್ಮ ಮನೆಗಳಲ್ಲೇ ನಮ್ಮ ನಮ್ಮನ್ನ ನೋಡ್ಕೊಳ್ಳೋದು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನಮ್ಮ ಸರ್ರು ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ನಮ್ಮನ್ನು ಒಳ್ಳೆ ಚೆನ್ನಾಗಿ ತಮ್ಮ ಮಕ್ಕಳನ್ನು ಕೂಡ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮನ್ನ ಮಾತ್ರ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಮ್ಗೆ ಆಗು ಹೋಗುಗಳು, ನಮ್ಗೆ ಬೇಕು ಬೇಡಗಳನ್ನು ನಮ್ಮ ಎಲ್ಲವನ್ನು ಅವರು ಕೇಳಿ ಅದಕ್ಕೆಲ್ಲದಕ್ಕೂ ಸ್ಪಂದಿಸ್ತಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಅನಿಸುತ್ತೆ ಸರ್.
ತುಂಬ ಚೆನ್ನಾಗಿ ನೋಡ್ಕೋತಾರೆ ಸರ್. ತಂದೆ ತಾಯಿಗಿಂತ ತುಂಬ ಚೆನ್ನಾಗಿ ನೋಡ್ಕೋತಾರೆ ಸರ್ ನಮ್ಮ ಗಂಗಾಧರ್ ಸರ್.
ಈ ಕೆಲಸ ಮಾಡ್ತಾ ಇರೋದು?
ಸರ್, ನಾನು ಮ್ಯೂಸಿಕ್ ಟೀಚರ್ ವರ್ಕ್ ಮಾಡ್ತಾ ಇದ್ದೀನಿ sir.
Music teacher?
Yes sir.
ಹಾಂ ಹಾಂ ಅಂದರೆ ಮಕ್ಕಳಿಗೆ ಮ್ಯೂಸಿಕ್ ಹೇಳ್ಕೊಡ್ತಾ ಇದ್ದೀರಾ?
ಹಾಂ, ಹೇಳ್ಕೊಡ್ತೀನಿ ಸರ್. The ಸ ಸ ದ ಪ ಮ ರೇ ಸ. ಮ ಪ ದ ಸ ಸ ದ ಪ ಮ ಸ ದ ಸ.
ಮಾತಾಡ್ತಾರೆ.
ಸ್ಕೂಲ್ ಒಳ್ಳೆ ಚೆನ್ನಾಗಿದೆ. ಇನ್ನು ಬೇರೆ ಬೇರೆ ಮಕ್ಳು ಇದ್ರನ್ನ ಕಳ್ಸಕ್ಕೆ ಒಳ್ಳೆ ಚೆನ್ನಾಗಿದೆ ಸ್ಕೂಲ್ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಮತ್ತು ಪ್ರತಿಯೊಂದು ವಿಷಯಕ್ಕೂ ಏನು ಏನಾರು ಕೆಲಸ ಇದ್ರೂ ರೆಸ್ಪಾಂಡ್ ಮಾಡ್ತಾರಂತ ಪೇರೆಂಟ್ಸ್ ಹೇಳ್ತಾರೆ.
ಎಂತೆಂಥ ಮಕ್ಕಳನ್ನ ಇಲ್ಲಿ ಸೇರ್ಸ ಸೇರಿಸ್ಬೋದು? ಎಂತೆಂಥ ಮಕ್ಕಳನ್ನ ನೀವು ಕರ್ಕೊಂಬರ್ತಾ ಇದ್ದೀರಿ?
ಇಲ್ಲಿ ಓ ಮಕ್ಕಳು ಓಡಾಡಲಿಲ್ಲರು, ನಡ್ಯಕ್ಕೆ ಬರಲಿಲ್ಲರು, ಮತ್ತು ಊಟ ಮಾಡಕ್ಕೆ ಬರಲಿಲ್ಲರು, ಬುದ್ಧಿಮಾಂದ್ಯತೆ ಮಕ್ಕಳು, ಅಂಥ ಮಕ್ಕಳನ್ನೆಲ್ಲ ಕರ್ಕೊಂಬ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ನಮ್ಗೆ ಅವರು ಸ್ಪಂದಿಸೋ ರೀತಿ ನಾವು ಅವ್ರನ್ನ ಯಾವ ರೀತಿ ಅವ್ರಿಗೆ ಕಲಿಸ್ಬೇಕು, ಸಂಗೀತದ ಜೊತೆ ಸಂಸ್ಕಾರನೂ ಕಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಂಸ್ಕಾರ ಆಗಿಂದ ಸಂಗೀತ ಒಂದು ಈ ಥರ ಬುದ್ಧಿ ಅಂತ ಹೇಳಿ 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 ನಮಗೆ ಹೇಳ್ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನೇ ಪಾಲಿಸ್.
ಸ್ಕೂಲ್ ಪ್ರಾರಂಭ ಆದಾಗಿಂದ ಬಾಡಿಗೆನಲ್ಲೇ ಇದೆ ಸರ್.
ಹಾಂ
ಅಂದರೆ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ ಸರ್, ಬೇರೆ ಬಿಲ್ಡಿಂಗ್ನಲ್ಲಿ ಇರ್ಬೋದು, ಮತ್ತು ಈಗ ಈ ಬಿಲ್ಡಿಂಗು ಸೇರಿದೆ.
ಹಾಂ.
ಎರಡು ಬಿಲ್ಡಿಂಗ್ ಚೇಂಜ್ ಆಗಿದೆ ಸರ್. ಒಂದು ಬಿಲ್ಡಿಂಗ್ ಚೇಂಜ್ ಆಗಿ ಎರಡನೇ ಬಿಲ್ಡಿಂಗ್ ಕಟ್ಟಡ ಇದು ಸ್ಕೂಲ್ ಚಾಲು ಮಾಡಿದ್ದಾರೆ ಸರ್.
ಇಲ್ಲ ಸರ್, ಅಂದ್ರೆ ನಮ್ಮ ಸರ್ ದೃಷ್ಟಿಲಿ ಪ್ರಚಾರ ಮಾಡಿಕೊಂಡು ಶಾಲೆ ನಡೆಸ್ಬೇಕು ಅಂತೇನಿಲ್ಲ. ಅವರು ದೃಷ್ಟಿ ಏನು ಅಂತ ಅಂದ್ರೆ, ಯಾವುದೇ ಮೂಲೆಯಲ್ಲಿ ಅಂಧ ಮಕ್ಕಳಿದ್ರು ಅವರನ್ನ ಕರ್ಕೊಂಡು ಬಂದು ಅವರಿಗೆ ನಾಲ್ಕು ಅಕ್ಷರ ಕಲಿಸ್ಬಿಟ್ಟು ಅವರನ್ನ ಒಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಬೇಕು. ಅದನ್ನ ಬಿಟ್ಟರೆ ಇನ್ನು ಪ್ರಚಾರ ಮಾಡಿಸ್ಕೊಳ್ಳೋ ಅಂತ ಯಾವುದೇ ಉದ್ದೇಶ ಅವರಿಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸರ್ ಬಂದು ಬ್ರೈಲ್ ಲಿಪಿ ಓದೋದು ಬರೆಯೋದು ಕಲ್ತೀನಿ ಸರ್.
ಹಾಂ ಹಾಂ ಹಾಂ.
ಸಂಗೀತ, ಕಂಪ್ಯೂಟ್ರ್ ಎಲ್ಲ.
ನಾನೊಂದು ಶಬ್ದ ಹೇಳ್ತೀನಿ, ಬರಿತೀಯಾ?
ಹ್ಞೂ ಸರ್.
ಹ್ಞೂ.
ಹ್ಞೂ ಸರ್.
ವಿಜಯನಗರ ಅಂತ ಬರೆಯಮ್ಮ.
ಆಯ್ತು ಸರ್.
ಆಯಿತಾ? ಇದು ಕರೆಕ್ಟು ಬರೆದಿದೆಯಾ ಅಂತ ಹೇಳಲಿಕ್ಕೆ ಯಾವ ಥರ ಹೇಳ್ತೀನಿ ನನಗೆ ನೀನು? ಬೇರೆಯವ್ರು ಹೇಳ್ತಾರೆ ಹುಡುಗರು, ಕರೆಸಿ ಸರ್ ನೋಡೋಣ.
ಇನ್ನು ಡಿಕ್ಟೇಷನ್ ಮಾಡೋ ಇನ್ನು ವರ್ಡ್
ಹಾಂ, ಇನ್ನೊಂದು ಇನ್ನೊಂದು ಕೆಳಗಡೆ ಬರೆಯಮ್ಮ.
ಹ್ಞೂ ಸರ್.
ಹೊಸ ವರ್ಷ.
ಹ್ಞೂ ಸರ್.
ಹೊಸ ವರ್ಷ ಬರ್ದ್ಯಾ?
ಹ್ಞೂ ಸರ್.
ಹಾಂ, ನೆಕ್ಸ್ಟ್ ಕುವೆಂಪು
ಆಯ್ತು ಸರ್.
ಬರ್ದ್ಯಾ?
ಹ್ಞೂ ಸರ್.
ಇತಿಹಾಸ
ಆಯ್ತು ಸರ್.
ಬರ್ದ್ಯಾ?
ಹ್ಞೂ ಸರ್.
ಪರಂಪರೆ.
ಕುವೆಂಪು, ಇತಿಹಾಸ, ಪರಂಪರೆ.
ಏನು ನಿನ್ನ ಹೆಸರಂದೆ? ನಿನ್ನ ಹೆಸರೇನು?
ಮಲ್ಲೇಶ್ ಸರ್.
ಮಲ್ಲೇಶ್. ಇಲ್ಲಿ ಬಹಳಷ್ಟು ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು. ಇದು ಶಾಲಾ ಮಕ್ಕಳದಲ್ಲ, ಈ ಗಂಗಾಧರ ಅವರ ಪುತ್ರಿ ಒಂದು ಸಂಗೀತಾಭ್ಯಾಸದಲ್ಲಿ ಒಂದು ಭರತನಾಟ್ಯ ಇರ್ಬೋದು, ಬೇರೆ ಬೇರೆ ಒಂದು ಕಲೆಯ ಸಂಸ್ಕೃತಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಮಹಿಳೆ. ಬಹುಶಃ ಇನ್ನು ವಿದ್ಯಾಭ್ಯಾಸ ಹಂತದಲ್ಲೇ ಚಿಕ್ಕವರಿದ್ದಾಗಿದ್ದು ಕೂಡ ಆ ಕಲೆಯನ್ನು ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು. ಇಲ್ಲಿ ಸಮಯದ ಅಭಾವದಿಂದ ಒಂದನ್ನು ನಾನು ನಿಮಗೆ ಪ್ರಶಸ್ತಿಯನ್ನು ತೋರಿಸ್ತಾ ಇದ್ದೀನಿ. ಬಹುಶಃ ಭಾಳಷ್ಟು ಭಾಳಷ್ಟು ಅನ್ನೋದ್ರ ಬದಲಾಗಿ ಒಂದು ಇಂಚು ಕೂಡ ಜಾಗ ಇಲ್ದೇ ಇಲ್ಲಿ ಪ್ರಶಸ್ತಿಗಳು ಇಲ್ಲಿ ಇಟ್ಟಿದ್ದಾರೆ. ಅವರ ಹೃದಯ ನಿಜವಾಗ್ಲೂ ಭಾಳಷ್ಟು ದೊಡ್ಡದು. ಬಹುಶಃ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗಂಗಾಧರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ.
ಹೊಸಪೇಟೆ ನಗರದಲ್ಲಿ ಏನೈತಲ್ಲ, ವಿಶ್ವಚೇತನ ಅಂಧ ಮಕ್ಕಳ ವಸತಿ ಶಾಲೆ ಅಂತ ಒಂದು ಶಿರೋನಾಮೆಯೊಂದಿಗೆ ಈ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ನಮ್ಮ ಶಾಲೆಯಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸುಮಾರು ಹನ್ನೊಂದು ಜನ ಸಿಬ್ಬಂದಿ ವರ್ಗ ಇದೆ. ನಮ್ಮಲ್ಲಿ ಉಚಿತವಾಗಿ ಶಿಕ್ಷಣ, ವಸತಿ, ಊಟ ಎಲ್ಲವನ್ನೂ ನಾವು ಸಂಪೂರ್ಣ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಇಲಾಖೆಯ ನಿಯಮದ ಪ್ರಕಾರ Braille education, computer training, sports, music ಇವೆಲ್ಲವನ್ನು ನಾವಿಲ್ಲಿ ಎಲ್ಲ ಮಕ್ಕಳು ಕಲಿತಾ ಇದ್ದಾರೆ. ಅಷ್ಟೇ ಪ್ರೋತ್ಸಾಹದಿಂದ ಎಲ್ಲ ಸಿಬ್ಬಂದಿ ಕೂಡ ಅವರಿಗೆ ಸರಿಯಾದ ಮಾರ್ಗದರ್ಶನದಲ್ಲಿ ಎಲ್ಲ ರೀತಿ ಪಾಠಗಳನ್ನು ಮಾಡ್ತಾ ಇದ್ದಾರೆ. ಈ ಭಾಗದ ಒಂದು ಅಂಧ ಮಕ್ಕಳಿಗೆ ಈ ಒಂದು ಶಾಲೆ ಆಸರೆಯಾಗಿದೆ ಅಂತ ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಅದರ ಪ್ರಯೋಜನ ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂಥ ಪೋಷಕರು ತಮ್ಮ ಮಕ್ಕಳನ್ನು ಆ ಥರ ವಿಶೇಷ ಚೇತನರಾಗಿರ್ತಕ್ಕಂಥ ಮಕ್ಕಳನ್ನು ಈ ಶಾಲೆಗೆ ಸೇರಿಸಿದರೆ ಅವರು ಕೂಡ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಒಂದು ದಾರಿ ದೀಪ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ ಸರ್.
ನಮ್ಮ ತಂದೆ ತಾಯಿ ಹೆಸರು ಸರ್?
ನಮ್ಮ ತಂದೆ ಹೆಸರು ಶಿವಯ್ಯ ಗಡಾದ್ ಅಂತೇಳಿ, ತಾಯಿಯವರ ಹೆಸರು ಈರಮ್ಮ ಗಡಾದ್ ಅಂತೇಳಿ.
ಹ್ಞೂ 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 ತಾವು ಎಷ್ಟು ಜನ ಮಕ್ಕಳು?
ಇಬ್ಬರು ಮಕ್ಕಳು ಸರ್ ಅವರಿಗೆ. ಮಗಳು ದೊಡ್ಡವಳು ಭೂಮಿಕಾ ಅಂತೇಳಿ, ಅವಳು ಸಂಗೀತ ಕಲಾವಿದೆ. ಇತ್ತೀಚೆಗೆ ಸರಿಗಮಪದಲ್ಲಿ ಈಗ ನಡೀತಕ್ಕಂಥ ಸೀಸನ್ ಇಪ್ಪತ್ತೊಂದರಲ್ಲಿ ಕೂಡ ಅವಳು ಭಾಗವಹಿಸಿದ್ದಾಳೆ, ವಿಜಯನಗರ ಜಿಲ್ಲೆಯನ್ನು ಪ್ರತಿನಿಧಿಸಿ. ಅದು ಒಂದು ಖುಷಿ ವಿಚಾರ. ಜೊತೆಗೆ ನನ್ನ ಮಗ ಪೃಥ್ವಿರಾಜ್ ಅಂತೇಳಿ, ಅವನು ಕೂಡ ಈಗ ಟೀಚರ್ಸ್ ಟ್ರೈನಿಂಗಲ್ಲಿ ಮೈಸೂರಲ್ಲಿ ತರಬೇತಿ ಪಡಿತಾ ಇದ್ದಾನೆ.
ತಾವು ಕಷ್ಟ ಕಾಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವ್ಯಕ್ತಿ, ಇವತ್ತು ಹಲವಾರು ಆ, ಪತ್ರಕರ್ತರಾದ್ರಿ, ಆಮೇಲೆ ಕಲಾವಿದರಾದ್ರಿ, ಬರಹಗಾರರಾದ್ರಿ. ಬಹುಶಃ ಈ ಎಲ್ಲದಕ್ಕಿಂತ ಮಿಗಿಲಾಗಿ ನಾನೊಂದಿಷ್ಟು ಅಂಧ ಮಕ್ಕಳಿಗೆ ಶಾಲೆ ಪ್ರಾರಂಭ ಮಾಡಬೇಕು ಅಥವಾ ಏನೋ ಒಂದಿಷ್ಟು ಟ್ರಸ್ಟ್ ಪ್ರಾರಂಭ ಮಾಡ್ಬೇಕಂತ ಈ ಈ ಒಂದು ರೂಟ್ ಬಂದಿದ್ದು ಹೆಂಗೆ ನಿಮಗೆ?
ಸರ್ ನೋಡಿ, ಏನೇ ಎಲ್ಲ ಮನುಷ್ಯರಲ್ಲಿ ಒಂದೊಂದು ಇರ್ತದ, ಮಾಡ್ಬೇಕಂದ್ರೆ ಇಚ್ಛಾಶಕ್ತಿ ಮೊದಲು ಬೇಕು. ನಾವು ಏನು ಮಾಡ್ತೀವಿ ಏನಿಲ್ಲ ಅಂತೇಳಿ. ನಾವು ಈ ಪ್ರಪಂಚದಲ್ಲಿ ಏನೇ ಸಾಧನೆ ಮಾಡಲಿ, ಏನೇ ಸಂಪಾದನೆ ಮಾಡಿದರೆ ನಾವು ಕೊನೆಗೆ ತೊಗೊಂಡು ಹೋಗೋದು ಎರಡು ಅಕ್ಷರ ಒಳ್ಳೆಯದು ಮತ್ತು ಕೆಟ್ಟದ್ದು ಅಂತೇಳಿ. ನಾವು ಕೋಟಿ ಸಂಪಾದನೆ ಮಾಡಿದ್ರು ಕೂಡ ನಾವು ಇಲ್ಲೇ ಬಿಟ್ಟು ಹೋಗ್ಬೇಕಾಗ್ತದ. ನನ್ನ ನನ್ನ ಗಮನಕ್ಕೆ ಬಂದಿದ್ದು, ನಾವು ಇರೋದ್ರಾಗೆ ಸಮಾಜದಲ್ಲಿ ನಮ್ಮ ಕೈಲಾದಷ್ಟು ನಮ್ಮ ಕೈಲಾದಷ್ಟು ಏನೋ ಒಂದು ಒಂದು ಸೇವೆ ಮಾಡೋಣ ಅಂತೇಳಿ ಒಂದು ಕಲ್ಪನೆ ಇತ್ತು. ಅದು ಒಂದು ಕಾಲ ಕೂಡಿ ಬಂದಾಗ ನನ್ನ ಫ್ಯಾಮ್ಲಿ, ನಾನೊಬ್ಬನೇ ಅಲ್ಲ, ಇಡೀ ನನ್ನ ಫ್ಯಾಮ್ಲಿ ಇದರಲ್ಲಿ ಇನ್ವಾಲ್ವ್ ಆಗಿದೆ. ನನ್ನ ಹೆಂಡತಿ ಮಂಜುಳಾ, ನನ್ನ ಮಕ್ಕಳು, ಇಡೀ ಒಂದು ಕುಟುಂಬನೇ ನಾವು ಈ ಸಂಸ್ಥೆಯನ್ನು ಕಟ್ಟಿ ಇಲ್ಲಿರ್ತಕ್ಕಂಥ ಒಂದು ವಿಶೇಷ ನಾವು ಆಯ್ಕೆ ಮಾಡಿಕೊಂಡಿರೋದು ಯಾಕಂತೇಳಂದರೆ, ಈ ಒಂದು ವರ್ಗ ಏನೈತಲ್ಲ, ಕೆಲವೊಂದಿಷ್ಟು ವೃದ್ಧರಾಗಿರ್ಬೋದು, ವಿಶೇಷ ಚೇತನರಾಗಿರ್ಬೋದು, ಸಮಾಜ ಇವರನ್ನು ಒಂದು ರೀತಿ ನೋಡ್ ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆ. ಒಂದು ರೀತಿ ಶೋಷಣೆಗೆ ಒಳಗಾದಂಥ ವ್ಯಕ್ತಿಗಳಂದ್ರೂ ಒಂದು ಪರವಾಗಿಲ್ಲ. ಯಾಕಂದರೆ ಪೋಷಕರಾಗಲಿ ಸಮಾಜ ಆಗಲಿ ಇವರನ್ನು ಗುರುತಿಸಿ ಇವರು ಶಿಕ್ಷಣ ಕೊಡಬೇಕು, ಇವರು ಕೆಲಸ ಕೊಡಬೇಕು, ಇವರು ಸ್ವಾವಲಂಬಿ ಜೀವನ ನಡೆಸಬೇಕು ಅನ್ನುವಂಥ ಕೇಳ್ಕೊಳ್ಳೋದ್ರಲ್ಲಿ ತುಂಬ ಅಪರೂಪ. ಹೀಗಾಗಿ ಆ ಒಂದು ಏನೋ ಒಂದು ಕನಸಿತ್ತು, ಇಂಥವ್ರಿಗೆ ಏನೋ ಮಾಡಬೇಕು ನಮ್ಮ ಕೈಲಿಂದ ಆದಷ್ಟು ಅಂಥೇಳಿ. ಆ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಏನೈತಲ್ಲ ಅಂಧ ಮಕ್ಕಳ ಒಂದು ಶಿಕ್ಷಣಕ್ಕೆ ಪೂರಕವಾಗುವಂಥ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ ಯಾವ ರೀತಿ ನಾವು ರೂಪುರೇಷೆಗಳನ್ನು ಹಾಕ್ಕೋಬೇಕು ಅಂತೇಳಿ ಒಂದು ನಿಯಮಿತವಾಗಿ ಅದನ್ನು ಸ್ಟಡಿ ಮಾಡಿಕೊಂಡು ರಿಸರ್ಚ್ ಮಾಡಿ ಆ ಮಕ್ಕಳನ್ನೆಲ್ಲ ಎಲ್ಲೆಲ್ಲಿ ಇರ್ತಾರೆ ಆ ಮಕ್ಕಳಿಗೆ ಏನೈತಲ್ಲ ಕೌನ್ಸಿಲಿಂಗ್ ಮಾಡಿ ಎಲ್ಲಿ ಯಾವ ಹಳ್ಳಿಯಲ್ಲಿ ಎಲ್ಲ ಸಂಚಾರ ಮಾಡಿ ಆ ಮಕ್ಕಳನ್ನ ನಾವು ಈ ಒಂದು ಏನೈತಲ್ಲ ನಮ್ಮ ಶಾಲೆಗೆ ತರತಕ್ಕಂಥ ಒಂದು ಕೆಲಸವನ್ನು ನಾವು ಮೊದಲಿಂದನೂ ಮಾಡಿದ್ವಿ, ಈಗೂ ಕೂಡ ಆ ಕೆಲಸವನ್ನು ನಾವು ಮಾಡ್ತೇವೆ. ಈ ಒಂದು ಮಾಧ್ಯಮದ ಮುಖಾಂತರ ವೀಕ್ಷಕರಿಗೆ ಹೇಳೋದಿಷ್ಟೇ ಸರ್, ನಾವು ನಿಮ್ಮಲ್ಲಿ ಯಾವುದೇ ವಿಶೇಷ ಚೇತನ ಮಕ್ಕಳಿದ್ರು ಕೂಡ ಅವರನ್ನು ನೆಗ್ಲೆಕ್ಟ್ ಮಾಡದೆ ಅವರು ದೇವರ ಮಕ್ಕಳಂತ ತಿಳ್ಕೊಂಡು, ಈಗ ಕೆಲವು ಮಕ್ಕಳು ಹುಟ್ಟಿದ ಕೂಡಲೇ ಹೇಳ್ತಾರೆ ಇಂಥ ಮಕ್ಕಳು ಹುಟ್ಟಿದ್ರು ಹಾಗೆ ಹೀಗೆ ಅಂತ ಹೇಳೋದು, ಅವ್ರು ಯಾವುದೂ ಕರ್ಮನೂ ಅಲ್ಲ, ಇದೂ ಅಲ್ಲ. ಆ ದೇವರು ನಿಮಗೆ ಕೊಟ್ಟಂಥ ಒಂದು ಚಾಲೆಂಜ್ ಅದು. ಅಂಥ ಮಕ್ಕಳನ್ನ ನೀವು ಯಾವ ರೀತಿ ನಿಭಾಯಿಸ್ತೀರಿ ಅಂತಕ್ಕಂಥದ್ದು ಚಾಲೆಂಜ್ ಕೊಟ್ಟಿರ್ತಾನೆ, ಜೊತೆಗೆ ಒಂದು ಶಕ್ತಿನೂ ಕೊಟ್ಟಿರ್ತಾನೆ. ಹೀಗಾಗಿ ಅಂಥ ಮಕ್ಕಳನ್ನು ನಿಷ್ಕಾಳಜಿ ಮಾಡದೆ ಚೆನ್ನಾಗಿ ಬೆಳೆಸ್ರಿ. ಈ ಮೂಲಕ ನಾವು ವೀಕ್ಷಕರು ಹೇಳೋದೇನಿದೆ ಅಂದರೆ, ನೀವು ದೇವಸ್ಥಾನಕ್ಕೆ ಹೋಗ್ರಿ ನಿಮ್ಮ ಶಾಂತಿಗೋಸ್ಕರ, ನಾನು ಬೇಡ ಅಂತ ಇಲ್ಲ. ಆದರೆ ನೀವು ಸಮಾಜವನ್ನು ಒಂದಿಷ್ಟು ಸುಧಾರಣೆ ಮಾಡಬೇಕಂತ ನಿಮ್ಮಲ್ಲಿ ಇಷ್ಟ ಇದ್ದರೆ, ಆ ಒಂದು ಚಿಂತನೆ ಇದ್ದರೆ ಇಂಥ ಶಾಲೆಗಳಿಗೆ ಹೋಗಿ ಭೇಟಿ ಕೊಡಿ, ನಿಮ್ಮ ಕೈಲಾದಂಥ ಸೇವೆಯನ್ನು ಮಾಡಿ ಅಂತ ಹೇಳ್ಕೊಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಸರ್.
ಸ್ವತಂತ್ರವಾಗಿ ಯಾರ ಮುಲಾಜಿಗೂ ಒಳಗಾಗದೆ ಪತ್ರಿಕೋದ್ಯಮ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ. ನಿಮ್ಮ ಆರ್ಥಿಕ ಬೆಂಬಲ ನಮಗೆ ಸಿಕ್ಕಿದ್ರೆ ನಾವು ಯಾರಿಗೂ ಹೆದರದೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದರೆ ನೀವು ಆರ್ಥಿಕ ಸಹಾಯ ಮಾಡಬೇಕಾದ್ರೆ ನಮ್ಮ ವಾರ್ಷಿಕ ಚಂದಾದಾರರಾಗಿ, ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ ಒಂದು ರೂಪಾಯಿ ಅಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮ್ಮ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಮತ್ತು ಜನನಾಯಕ ಅಪ್ಪು ಟಿವಿ ಕುಟುಂಬದ ಸದಸ್ಯರಾಗಿ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹಕ್ಕೆ ಒಂದು ರೂಪಾಯಿ ಸಹಾಯ ಮಾಡಿ ಮಾನವೀಯತೆಯ ಹೃದಯವಂತರಾಗಿ.